ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ನಿನ್ನೆ ವಿಡಿಯೋ ಮಾಡಿದ್ದೆ, ಹಸು ಬುಕ್ ಮಾಡ್ಕೊಳ್ಳಿ ಅಂತೇಳಿ ಬುಕ್ ಮಾಡ್ಕೊಂಡಿದ್ದಾರೆ. ಇದು ಹೂವಿನ ಹಡಗಲಿ ಹೋಗ್ತಾ ಇದೆ. ಹೂವಿನ ಹಡಗಲಿ ಹೋಗ್ತಾ ಇರೋ ಹಸು ನೋಡಿ, ಕರುಗಳು ಹೋಗ್ತಾ ಇದೆ. ಎರಡು ಕರುಗಳು, ಒಂದು ಹಸು ಹೋಗ್ತಾ ಇದೆ. ಒಳ್ಳೆ ಉನ್ನತವಾದ ಸಾಕುವಂಥ ರೈತರು, ಒಳ್ಳೆ ಕ್ವಾಲಿಟಿ ಹಸುಗಳು. ಪ್ರತಿಯೊಬ್ಬರಿಗೂ ನಾನು ಹೇಳಿದ್ದೀನಿ, ಒಳ್ಳೆ ಹಸುಗಳನ್ನು ಸಾಕಿ, ಕ್ವಾಲಿಟಿ ಹಸು ಸಾಕಿ. ನೋಡಿ ಹೈಟ್ ನೋಡಿ, ವೆಯ್ಟ್ ನೋಡಿ, ಯಾವ ರೀತಿ ಇದೆ ನೋಡಿ ಹಸು. ಮತ್ತು ಕರುಗಳನ್ನು ಸಾಕಿ, ಕರು ಅಭಿವೃದ್ಧಿ ಮಾಡಿ ಸ್ನೇಹಿತರೆ. ಕರಿ ಅಭಿವೃದ್ಧಿ, ದುಡ್ಡು ಫೈನಾನ್ಷಿಯಲ್ ಕಡಿಮೆ ಇದ್ದರೆ ಕರುಗಳು ತೊಗೊಳ್ಳಿ. ನೋಡಿ ಕರು ನೋಡಿ ಹೆಂಗೆ ಸೇಮ್ ಇದಂಗೆ ಇದ್ರಂಗೆ ಆಗುತ್ತೆ ಇದು. ಇದನ್ನು ಸಾಕಬೇಕು, ಒಳ್ಳೆ ರೀತಿಯಿಂದ ಸಾಕಿ ಸಲುವುದಾಗ. ನೋಡಿ ತೋಟ ಹೇಗಿದೆ, ಬ್ರೀಡ್ ತೋಟ ಹೇಗಿದೆ ನೋಡಿ, ಕಾಣ್ತಾ ಇದೆ ನಿಮಗೆ. ಈ ಹಸುಗಳು ತೊಗೊಳ್ಳಿ. ನೋಡಿ, ಇದು ABS ಒಂದು ಹೋಗ್ತಾ ಇದೆ. ಇದು ABS ಅಲ್ಲಿ ಸ್ಟ್ರೈಕರ್ ಬರುತ್ತೆ. ಇದು ABS ಅಲ್ಲಿ ನಿಮ್ಮೊಂದು ಈ ತಳಿ ABS ಕ್ವಾಲಿಟಿಯಲ್ಲಿ ನೀನು ಒಂದು ಸೆಮೆನ್ ಮರ್ತು ಬಿಟ್ಟಿದ್ದೀನಿ ಇದ್ರದ್ದು, ನಾನು ಹೇಳ್ತೀನಿ. ಇದು APS Cooper. ಇದು ಸೆಮೆನ್ ಬಗ್ಗೆ ಸ್ವಲ್ಪ ಮರ್ತಿದ್ದೀನಿ, ಹೇಳ್ತೀನಿ ಅದು. ನೋಡಿ ಬ್ರೀಡ್ ಯಾವ ರೀತಿ ಇದೆ ಅಂತ ನೋಡಿ ಸ್ನೇಹಿತರೆ. ಕ್ವಾಲಿಟಿ ಒಂದಕ್ಕಿಂತ ಒಂದು ಟಾಪ್ ಕ್ವಾಲಿಟಿ ಹಸುಗಳು ನೋಡಿ. ಇನ್ನು ಅವೈಲೇಬಲ್ ನಮ್ಮಲ್ಲಿ ನಾಲ್ಕೇ ಇರೋದು, ನಾಲ್ಕೇ ಹಸುಗಳು ಇರೋದು. ಕರುಗಳು ಬರ್ತವೆ, ಹೋಗ್ತಾ ಇರ್ತವೆ ನೋಡಿ. ಇನ್ನೂ ಎರಡು ABS ಕರು ಇದೆ, ಇಲ್ಲೊಂದಿದೆ, ಇಲ್ಲೊಂದು ದೊಡ್ಡ ಕರು ಇದೆ ನೋಡಿ. ಹೈಟು ಕರೆಕ್ಟಾಗಿದ್ದು 8 ತಿಂಗಳದಿದು ನೋಡಿ. ಈ ಕರುಗಳು ಬೇಕಾದವ್ರು ಕರುಗಳನ್ನು ಬುಕ್ ಮಾಡ್ಕೊಳ್ಳಿ. ಹಸುಗಳು ಬೇಕಾದ ಹಸುಗಳು ಬುಕ್ ಮಾಡ್ಕೊಳ್ಳಿ. ಕ್ವಾಲಿಟಿ ಹಸು ಹೋಗ್ತದೆ ನೋಡಿ. ಲೆಂತ್ ನೋಡಿ ಹಸು ಹೇಗಿದೆ. ಇಲ್ಲ ಸಿಲ್ಕಿ ಥೋಡ ಘುಮಾ ಇಸ್ಕೋ. ನೋಡಿ ಹಸು ಹೇಗಿದೆ ಅಂತ. ಕ್ವಾಲಿಟಿ ನೋಡ್ತಾ ಇರಿ ಸ್ನೇಹಿತರೆ, ಕ್ವಾಲಿಟಿ ನಿಮಗೆ ಗೊತ್ತಾಗತ್ತೆ ಕ್ವಾಲಿಟಿ ಯಾವ ರೀತಿ ಇರಬೇಕು ಹಸುಗಳು ನೋಡಿ. ಅವ್ರ ಮನೆಗೆ ಬತ್ ಮತ್ತು ಬೇಡ್ಕೊಳ್ಳಿ ಒಳ್ಳೇದಾಗಲಿ ಅಂತ ಅವರಿಗೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು. दांत दिखा सिल्की इसका।
देखा मैंने।
देखा देखा।
छह दांत।
देखो 4 से 6 बना रही है ना।
छह दांत।